ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಹೆಸರಾಂತ ರಾಜಕಾರಣಿ ರಮೇಶ್ ಜಾರಕಿಹೊಳಿ ಅವರ ಸುಪುತ್ರ ಅಮರ್ನಾಥನ ಮದುವೆ ರೀ ಇವತ್ತು. ಮದುವೆಯ ನಿರ್ಣಯ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಐತಿಹಾಸಿಕ ನಿರ್ಣಯ ಆಗಿದೆ. ಯಾಕಂದರೆ ಸಿದ್ದರಾಮಯ್ಯ ಅವ್ರದ್ದು ದಾವಣಗೆರೆ ಫಂಕ್ಷನ್ ನೆನಪು ಬರಾಕತೈತ್ರಿ. ಲಕ್ಷಾಂತರ ಜನ ಇವತ್ತು ಜನರೋಪಾದಿಯಲ್ಲಿ ಸಾಗರದಂತೆ ಬರಾಕತ್ತಾರ. ಪ್ರತಿಯೊಬ್ಬರಿಗೂ ಒಂದು ವ್ಯವಸ್ಥೆ ಮಾಡ್ಯಾರ. ಅಮರ್ನಾಥ್ ದ್ವಿತೀಯ ಸುಪುತ್ರ ಗಂಗಾವತಿಯ ಕನ್ಯೆ ಅಶ್ವಿನಿ ಅವರ ಜೊತೆ ಇವತ್ತು ವಿವಾಹ ಸಂದರ್ಭ. ಈ ವಿವಾಹದಲ್ಲಿ ವಿಶೇಷ ಅತಿಥಿ ಗಣ್ಯಾತಿ ಗಣ್ಯರಿಗೆ ವಿಶೇಷದ ಊಟೋಪಚಾರ, ಪ್ರತಿಯೊಬ್ಬರಿಗೂ ಒಂದೇ ಪದಾರ್ಥದ ಎಲ್ಲ ರೀತಿಯ ಸಿಹಿ ತಿಂಡಿಗಳನ್ನು ಒದಗಿಸಿ ಇವತ್ತು ಲಕ್ಷಾಂತರ ಜನರಿಗೆ ಇವತ್ತು ರಮೇಶ್ ಜಾರಕಿಹೊಳಿ ಅವರ ಮದುವೆ ಇವತ್ತು ಕರ್ನಾಟಕ ಅಲ್ಲ, ಇವತ್ತು ವಿಶ್ವ ನೋಡಾಕತೈತಿ. ಈ ಜಾರಕಿಹೊಳಿ ಸಾಮ್ರಾಜ್ಯ, ಈ ಜಾರಕಿಹೊಳಿ ಕುಟುಂಬ ಯಾವ ಒಂದು ಸಣ್ಣ ರಾಜಕೀಯದಿಂದ ಬೆಳೆದು ಬಂದು ಇವತ್ತು ರಾಜ್ಯಾದ್ಯಂತ ಸುದ್ದಿ ಮಾಡಿ ಇವತ್ತು ವಿಶ್ವ ನೋಡಾಕತೈತಿ. ಇವತ್ತು ರಾಜ್ಯದ ರಾಜಕಾರಣದಲ್ಲಿ ಯಾವುದೇ ಪಕ್ಷದಲ್ಲಿದ್ದರೂ ಸಹಿತ ಒಂದು ಸಚಿವ ಸ್ಥಾನ, ಇದನ್ನೊಂದು ಭಾಳ ಗಮನ ಹರಿಸಿ ಕೇಳ್ರಿ. ಕರ್ನಾಟಕ ರಾಜ್ಯ ಎಲ್ಲ ಇಡೀ ಭಾರತದಾಗ ಜಾರಕಿಹೊಳಿ ಫ್ಯಾಮಿಲಿ ಫಾಲೋವರ್ಸ್ ಭಾಳ ಅದ ರೀ. ಆದ್ರೆ ಇವತ್ತು ಪ್ರತಿಯೊಂದು ಮದುವೆ ಕಾರ್ಯಕ್ರಮ, ಸುಖ ದುಃಖ ಕಾರ್ಯಕ್ರಮ, ಸಮಾಜ ಸೇವೆಯಿಂದ ಬಂದಂಥ ಈ ಜಾರಕಿಹೊಳಿ ಕುಟುಂಬ ಇವತ್ತು ಹೆಮ್ಮರವಾಗಿ ಬೆಳೆದೈತಿ. ಎಷ್ಟೊಂದು ಜನ ಇವತ್ತು ಕುತೂಹಲದಿಂದ ಅವರ ಅಭಿಮಾನಿ ಬಳಗ ಎಷ್ಟೊಂದು ಪ್ರೀತಿಯಿಂದ ಈ ನೂತನ ವಧುವರರಿಗೆ ಆಶೀರ್ವಾದ ಮಾಡಕ್ಕೆ ಬಂದಾರ. ಆ ದೃಶ್ಯ ನಿಮಗೆ ತೋರ್ಸಬೇಕಲ್ರಿ. ಎಲ್ಲಿ ಹೋಗಿದೆಯೋ ಕಡಕ ಜವಾರಿ ಕಾಕ ಅಂತಿರ್ಬೇಕು ನೀವು. ಅಮರ್ನಾಥ್ ರಮೇಶ್ ಜಾರಕಿಹೊಳಿ ಮದುವೆ ಸಮಾರಂಭದ ನಿಮಗೆ ದೃಶ್ಯಗಳು ತೋರ್ಸಾಕತ್ತೀನಿ. ಈ ವಿಶೇಷ ಅತಿಥಿಗಳಿಗೆ ವಿಶೇಷ ಭೋಜನ ಕೂಟ, ಪ್ರತಿಯೊಬ್ಬರಿಗೂ ವಿಶೇಷ ಔತಣಕೂಟ ಏರ್ಪಡಿಸಿದಂಥ ಈ ಜಾರಕಿಹೊಳಿ ಸಾಮ್ರಾಜ್ಯ ಈ ಮದುವೆ ಒಂದು ಐತಿಹಾಸಿಕ ನಿರ್ಣಯ. ಇವತ್ತು ಕರ್ನಾಟಕ ರಾಜ್ಯದ ಜನರಿಗೆ ಒಂದು ಸಂದೇಶ ಹೋಗ್ತಾ ಐತಿ. ಬರುವ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಇದೇ ಕುಟುಂಬದ ಒಬ್ಬ ರಾಜಕಾರಣಿ, ಒಬ್ಬ ಸದಸ್ಯ ಮುಖ್ಯಮಂತ್ರಿಯ ಸಿಂಹಾಸನಕ್ಕೆ ಏರ್ತಾನ ಅನ್ನೋದು ಕಡಕ ಜವಾರಿ ಕಾಕ ಭವಿಷ್ಯ ಹೇಳ್ಯಾನ. ಇನ್ನು ಕೆಲವೇ ದಿನಗಳಲ್ಲಿ ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಕೈತ್ರಿ, ರಾಜಕೀಯ ಬದಲಾವಣೆ ಆಕೈತಿ. ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿ ಬದಲಾವಣೆ. ರಾಜಕಾರಣ ನಿಂತ ನೀರಲ್ಲ, ಹರಿಯುವ ನೀರು. ಆದರೂ ಸಹಿತ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಈ ಕುಟುಂಬ ಸಮಾಜ ಸೇವೆಯಲ್ಲಿ ತನ್ನದೇ ಆದಂಥ ಒಂದು ಅಪಾರವಾದ ಕೊಡುಗೆ ಕೊಟ್ಟೈತಿ. ಆ ಕೊಡುಗೆದಿಂದ ಎಷ್ಟೊಂದು ಜನ ಸಂತೃಪ್ತರಿದ್ದೀರಿಪ್ಪ. ಎಲ್ಲೋ ಹೋದರೂ ಸಹಿತ ಅವ್ರ ಹಿಂದೆ ಫಾಲೋವರ್ಸ್ ಅದಿರಿ. ಇಲ್ಲಿ ಜಾತಿ ಇಲ್ಲ, ಧರ್ಮವಿಲ್ಲ, ಭಾವ್ಯಕತೆ ಐತಿ, ಭಾವನಾತ್ಮಕ ಸಂಬಂಧ ಐತಿ. ಈ ಎಲ್ಲರ ಜೊತೆ ಸುಖ ದುಃಖ ವಿಚಾರ ಮಾಡಿ ಈ ಸಂಬಂಧಗಳನ್ನು ಕಳಚಿಲಾರ್ದಂಥ ಈ ಕುಟುಂಬಕ್ಕೆ ಒಂದು ಸ್ಪೆಷಲ್ ಲೈಕ್ ಕೊಡ್ತೀರಿ. ಇವತ್ತು ಅಮರ್ನಾಥ್ ಅಶ್ವಿನಿಗೆ ಇಬ್ಬರು ಇವತ್ತು ವೇದಿಕೆಗೆ ಬರ್ತಾರ. ಅವರಿಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿರಿ. ಇವರ ಆಯುಷ್ಯ ನೂರಾರು ವರ್ಷ ಬದುಕಿ ಬಾಳಲಿ. ಇವರ ವೈವಾಹಿಕ ಜೀವನ ಸಂತೋಷ ಮತ್ತು ಹೃದಯವಂತಿಕೆಯಿಂದ ಸಮಾಜ ಸೇವೆಯ ಮುಖಾಂತರ ಅವರ ಕುಟುಂಬದ ಸಾಮ್ರಾಜ್ಯದ ಕಿರೀಟ ದೀಪವಾಗಿ ಬೆಳಗಲಿ ಅನ್ನೋದು ಕಡಕ ಜವಾರಿ ಕಾಕನಾಶಯ.
ದಕ್ಷಿಣ ಕರ್ನಾಟಕದಾಗ ಎಪ್ಪತ್ತೈದನೆಯ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡಿದ್ರು ಸಿದ್ದರಾಮಯ್ಯ, ಗೊತ್ತೈತೇನ್ರಿ? ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಎಪ್ಪತ್ತೈದನೇ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡಿದ್ರು. ಅದೊಂದು ಇತಿಹಾಸ ಆಗಿತ್ತು ಕರ್ನಾಟಕ ರಾಜ್ಯದಲ್ಲಿ. ಆದ್ರೆ ಆ ಇತಿಹಾಸನ ಈಗ ಮುರಿಯಾಕ ಬಂದಾರ ರಮೇಶ್ ಜಾರಕಿಹೊಳಿ. ಅವರ ಮಗನ ಮದುವೆಗೆ ಲಕ್ಷಾಂತರ ಜನ ನೋಡಿದಿರಿ. ಜನ, ನಾನು ಎಲ್ಲ ವಿ ಐ ಪಿಗಳನ್ನು ತೋರಿಸಿದೆ, ಯಾವ ರೀತಿ ಅತಿಥಿಗೃಹ ತೋರಿಸಿದೆ, ಯಾವ ರೀತಿ ಊಟದ ವ್ಯವಸ್ಥೆಯನ್ನು ತೋರಿಸಿದೆ. ಸಾಗರೋಪದದಲ್ಲಿ ಜನ ಬರಾಕತ್ತಾರ. ಆ ಜನ ಹರಿದು ಬರುವ ಸಾಗರ ಇದು ಜಾರಕಿಹೊಳಿ ಸಾಮ್ರಾಜ್ಯದ ಮೇಲೆ ಇರುವಂಥ ಪ್ರೀತಿ ವಿಶ್ವಾಸ ಸಾಕ್ಷಿ ಅಲ್ರಿ. ಎಲ್ಲ ಸಹೋದರ ಅದಾರ, ಪ್ರತಿಯೊಬ್ಬರು ಸಹೋದರ ಹತ್ತಿರ ಸಾವಿರ ಗಂಟ್ಲೆ ಜನ ನಿಂತಾರ. ಎಲ್ಲರಿಗೂ ಆತಿಥ್ಯದ ವ್ಯವಸ್ಥೆ, ಎಲ್ಲರಿಗೂ ನೀರಿನ ವ್ಯವಸ್ಥೆ, ಎಲ್ಲರಿಗೂ ಗೌರವದ ಸಂಕೇತ. ಆ ಅಮರನಾಥ ಅಶ್ವಿನಿಗೆ ಹಾರೈಕೆ ಮಾಡೋಕೆ ಬಂದಾರ, ಆಶೀರ್ವಾದ ಮಾಡೋಕೆ ಬಂದಾರ, ಲಕ್ಷಾಂತರ ಜನ ಬಂದಾರ. ಇದು ದಾವಣಗೆರೆ ಬಿಟ್ಟರೆ ಈ ಎರಡನೆಯ ಕಾರ್ಯಕ್ರಮ ಅದು ಗೋಕಾಕದ ರಮೇಶ್ ಜಾರಕಿಹೊಳಿಯ ಒಂದು ಸಾಮ್ರಾಜ್ಯದ ಸಂಸ್ಥಾನದಲ್ಲಿ ಆಗಾಕತೈತಿ. ನೋಡಿದಿರಿ, ಎಲ್ಲಿ ನೋಡಿದಲ್ಲಿ ಜನ, ಎಲ್ಲಿ ಹೋಗ್ತೀರಿ ಅಲ್ಲಿ ಜನ. ಎಷ್ಟು ವಿ ಐ ಪಿಗಳು ಅದಾರ, ವಿ ವಿ ಐ ಪಿಗಳು ಅದಾರ, ಶಾಸಕರು ಬಂದಾರ, ಮಾಜಿ ಶಾಸಕರು ಬಂದಾರ, ಸಚಿವರು ಬಂದಾರ, ಅಕ್ಷತಾರೋಪಣ ಕಾರ್ಯಕ್ರಮಕ್ಕೆ ಬಂದಾರ, ಆಶೀರ್ವಾದ ಮಾಡ್ಯಾರ. ಇದೇ ಅಮರ್ನಾಥ್ ಮತ್ತು ಅಶ್ವಿನಿಗೆ ಎಲ್ಲರೂ ಬಂದು ನೂರಾರು ವರ್ಷ ಆಯುಷ್ಯ ಕೊಡಲಿ, ಇವರಿಗೆ ಆರೋಗ್ಯ ಕೊಡಲಿ. ಮತ್ತೊಂದು ಏನು ವಿಶೇಷ ಅಂದ್ರೆ, ಈ ಜಾರಕಿಹೊಳಿ ಕುಟುಂಬಕ್ಕೆ ಈ ಸಮಾಜ ಸೇವೆ ಮಾಡುವಂಥ ಶಕ್ತಿ ಇನ್ನೂ ಕೊಡಲಿ ಅಂತೇಳಿ ಇದ ಹಾರೈಕೆ ಮಾಡೋಕ್ಕೆ ಬಂದಿರಲ್ಲ. ಯಾಕಂದ್ರೆ ಅವರು ಐದು ಪಾಂಡವ್ರ ನಂತರ ಈಗ ಮಕ್ಕಳು ಬರಾಕತ್ತಾರ್ರಿ, ಎಲ್ಲ ಪೀಳಿಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಅವ್ರ ಮಕ್ಕಳು ಎಲ್ಲ ದೊಡ್ಡ ಬೆಳೆದಾರ್ರಿ. ಈಗ ಇನ್ನು ಮುಂದಿನ ಇಪ್ಪತ್ತೆಂಟು ಮೂವತ್ತೆಂಟಕ್ಕೆ ಮೂವತ್ತೆರಡು ಮೂವತ್ತ್ಮೂರು ಬರುವ ಲೋಕಸಭಾ ಮತ್ತು ಈ ರಾಜ್ಯಸಭಾ ವಿಧಾನಸಭಾ ಚುನಾವಣೆಗೆ ಇನ್ನು ಮಕ್ಕಳ ಸಹಿತ ಇನ್ನು ಅಖಾಡ ಕೀಳ್ತಾರೆ. ಆ ಮಕ್ಕಳ ಅಖಾಡ ಕೀಳಿದ್ರಂದ್ರೆ ಮತ್ತೆ ಜಾರಕಿಹೊಳಿ ಸಾಮ್ರಾಜ್ಯ ಇದು ನೂರು ವರ್ಷ ಇತಿಹಾಸವುಳ್ಳ ಸಾಮ್ರಾಜ್ಯ. ನಾನು ಒಂದು ವರ್ಷದ ಹಿಂದೆ ಇದೇ ಅರ್ಬಾಯಿಯ ವಡ್ರ ಸತ್ಯಪ್ಪನ ದರ್ಬಾರ್, ಸಿಂದಗೆರ ಸತ್ಯಪ್ಪನ ದರ್ಬಾರ್, ಇದೇ ಸತ್ಯಪ್ಪ ಜಾರಕಿಹೊಳಿನ ದರ್ಬಾರ್, ಈ ವಿಡಿಯೋನ ಹೇಳಿದ್ದಿ, ಮಿಲಿಯನ್ ಗಟ್ಟಲೆ ನೋಡಿದ್ರಿ. ಈಗ ಈ ರಮೇಶ್ ಜಾರಕಿಹೊಳಿಯ ಇದು ಸತ್ಯಪ್ಪ ಮತ್ತು ರಮೇಶನ ದರ್ಬಾರದಲ್ಲಿ ಇದು ಅಮರನಾಥನ ಮದುವೆ ಇವತ್ತು ನೆರವೇರೈತಿ. ನೀವು ಲಕ್ಷಾಂತರ ಜನ ಬಂದು ಹಾರೈಸಿದ್ರಿ. ಎಲ್ಲರಿಗೂ ಯಾವುದೂ ಅಹಿತಕರ ಘಟನೆ ಇಲ್ಲ, ತೊಂದರೆ ಇಲ್ಲ. ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ರಾಯಚೂರದಿಂದ ಬಂದಿದ್ದೀರಿ, ಕೊಪ್ಪಳದಿಂದ ಬಂದಿದ್ದೀರಿ, ಗದಗದಿಂದ ಬಂದಿದ್ದೀರಿ, ಸುರ್ಪುರದಿಂದ ಬಂದಿದ್ದೀರಿ, ಯಾದಗಿರಿದಿಂದ ಬಂದಿದ್ದೀರಿ, ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಿಂದ ಬಂದಿದ್ದೀರಿ. ಇವತ್ತು ರಾಮನಗರದವ್ರು ಬಂದಿರಿ, ಚಾಮರಾಜನಗರದವ್ರು ಬಂದು ಕಾಕಾ ನಾವು ಜಾರಕಿಹೊಳಿ ಮದುವೆಗೆ ಬಂದೇವ್ರಿ ಅಂತೇಳಿ ಸಾವಿರಾರು ಜನ ಫೋಟೋ ಹೊಡ್ಕೊಂಡ್ರಿ. ಅಂದರೆ ಜಾರಕಿಹೊಳಿ ಸಾಮ್ರಾಜ್ಯ ಇದು ಕರ್ನಾಟಕ ರಾಜ್ಯದಾಗ ಅಷ್ಟೇ ಅಲ್ರಿ, ಇಡೀ ದೇಶದಾಗ ಈ ಸಾಮ್ರಾಜ್ಯ ಬೆಳೆಯೋದು. ಇನ್ನು ಮಕ್ಕಳು ಬೆಳೀತಾರೆ, ಇನ್ನು ಅವರು ಮಕ್ಕಳು ಮೊಮ್ಮಕ್ಕಳು ಬರ್ತಾವೆ. ಈ ಜಾರಕಿಹೊಳಿ ಸಾಮ್ರಾಜ್ಯ ನಿರಂತರವಾಗಿ ಎಲ್ಲಿವರೆಗೆ ಸಾಗತೈತಿ ಅಂದ್ರೆ ನಿಮ್ಮ ಆಶೀರ್ವಾದ ಪ್ರೀತಿ ಇರುವವರೆಗೆ ಸಾಗತೈತಿ. ಇದೇ ಇವತ್ತಿನ ಮದುವೆಯ ಸಂಕೇತ. ಮದುವೆ ಇವತ್ತು ಸಾಕ್ಷಿ.
ಇತಿಹಾಸದಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ತಮ್ಮದೇ ಆದಂಥ ಒಂದು ಬೆಳಕನ್ನು ಚೆಲ್ಲಿ ಸಮಾಜಕ್ಕೆ ಅಪಾರವಾದ ಕೊಡುಗೆಗಳನ್ನ ಕೊಟ್ಟು ಇವತ್ತು ತಮ್ಮ ಸುಪುತ್ರ ಅಮರನಾಥ್ ರಮೇಶ್ ಜಾರಕಿಹೊಳಿಯವರ ಮದುವೆ ಸಮಾರಂಭ ಅಶ್ವಿನಿಯ ಜೊತೆ ಎಲ್ಲರೂ ಬಂದಿರಲಪ್ಪ. ನೋಡ್ರಿ, ಕಡಕ ಜವಾರಿ ಕಾಕ ಹೇಳಾಕತ್ತಾನೆ, ಪ್ರತಿಯೊಂದು ದೃಶ್ಯವನ್ನು ತೋರ್ಸಾಕತ್ತಾನೆ. ಆ ದೃಶ್ಯದಲ್ಲಿ ಎಲ್ಲ ಆಸನದ ವ್ಯವಸ್ಥೆ, ಒಳಾಂಗಣ, ಇಲ್ಲಿಯ ಬಸವೇಶ್ವರ ಕಲ್ಯಾಣ ಮಂಟಪ, ಎಷ್ಟೊಂದು ಪಾರ್ಕಿಂಗ್ ವ್ಯವಸ್ಥೆ, ಈ ಪಾರ್ಕಿಂಗ್ ವ್ಯವಸ್ಥೆ ಸಹಿತ ಎಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದಾರ. ಆ ಪಾರ್ಕಿಂಗ್ ವ್ಯವಸ್ಥೆ ಸಹಿತ ತಾವು ನೋಡಬಹುದು. ಯಾರಿಗೂ ತೊಂದರೆ ಆಗಬಾರ್ದು. ನೀರಿನ ವ್ಯವಸ್ಥೆ ಆಗಲಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಎಷ್ಟೊಂದು ಸುಸಜ್ಜಿತವಾಗಿ ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ಈ ಮದುವೆ ಸಮಾರಂಭಕ್ಕೆ ಎಲ್ಲರೂ ಬಂದಾರಂದ್ರೆ ಮತ್ತು ನಾವು ಬಂದೇವಲ್ರಿ. ಇಲ್ಲಿ ಪ್ರತಿಯೊಂದು ಅತಿಥಿಗಳಿಗೆ ಅವರದೇ ಆದಂಥ ಎಲ್ಲರಿಗೂ ಸಕಲ ಸೌಲಭ್ಯ ನೀಡಿದಂಥ ಈ ಮದುವೆ ಇದು ಆಶೀರ್ವಾದದ ಒಂದು ಪ್ರತಿರೂಪದ ಸಂಕೇತ. ಇವತ್ತು ಎಲ್ಲರೂ ಆಶೀರ್ವಾದ ಮಾಡೋಕೆ ಇವತ್ತು ಕರ್ನಾಟಕ ಅಲ್ಲ, ದೇಶ ವಿದೇಶಗಳಿಂದಲೂ ಸಹಿತ ಈ ಜಾರಕಿಹೊಳಿ ಅಭಿಮಾನಿಗಳ ಜನ ಬಂದಾರ. ಈ ನೂತನ ವಧುವರಿಗೆ ಆಶೀರ್ವಾದ ಮಾಡೋಕೆ ಬಂದಾರ. ಇದೀಗ ತಾನೇ ಅಂಬಿರಾವ್ ಪಾಟೀಲ್ ಪಾದಾರ್ಪಣೆ ಮಾಡಿದಾರ. ಒಳಗಡೆ ಇನ್ನು ಯಾರ್ಯಾರು ಬರ್ತಾರ ಅದನ್ನು ಸಂಪೂರ್ಣ ಕ್ಷಣ ಕ್ಷಣದ ಮಾಹಿತಿ ತೋರಿಸ್ತೇನೆ.